ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈಗೆಲ್ಲ ನೀವು ನೋಡಿರ್ತೀರ ಸೋಷಿಯಲ್ ಮೀಡಿಯಲ್ಲಿ ತುಂಬ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಅದರಲ್ಲಿ ದೇಸಿ washing machine, single tub washing machine ಅಂತೆಲ್ಲ ನೀವು ನೋಡಿರ್ತೀರ. ಸೊ ಅದರಲ್ಲಿ 6,000, 7,000, 8,000, 10,000, 5,000 ಅಂತೆಲ್ಲ ಹೇಳ್ಬಿಟ್ಟು ನಿಮಗೆ ತುಂಬಾ ಯಾರ್ಯಾರೆಲ್ಲ ಲಾಗ್ ಮಾಡ್ತಾರೆ ಚಾನಲ್ಸು. ಸೊ ಅವ್ರ ಚಾನಲಲ್ಲೆಲ್ಲ ವೀಡಿಯೋಸ್ನ ಹಾಕಿಸ್ತಾ ಇದ್ದಾರೆ. ಅದರಲ್ಲಿ ಪೇಡ್ ಪ್ರಮೋಷನ್, ಅವ್ರ ಕಡೆ ದುಡ್ಡು ಕೊಟ್ಬಿಟ್ಟೆಲ್ಲ ಅದನ್ನ ಪ್ರಮೋಷನ್ ಮಾಡಿಸ್ತಾ ಇರ್ತಾರೆ. ಸೊ ಅದೆಲ್ಲ ವೀಡಿಯೋ ನೀವು ನೋಡಿರ್ತೀರ. ಸೊ ಆ ವಿಡಿಯೋದಲ್ಲಿ ಮಾಡಿರ್ತಕ್ಕಂಥ ವಾಷಿಂಗ್ ಮಿಷಿನ್ಗೂ ಮತ್ತು ನಿಮಗೆ ಸ್ಟೋರ್ಗಳಲ್ಲಿ, ಶೋರೂಮ್ಗಳಲ್ಲಿ ಸಿಗ್ತಕ್ಕಂಥ ವಾಷಿಂಗ್ ಮಿಷಿನ್ಗೆ ಏನೆಲ್ಲ ಡಿಫ್ರೆನ್ಸ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಒಂದು ನಾನು ವೀಡಿಯೋ ಲಾಸ್ಟ್ ಟೈಮ್ ಒಂದು ಮಾಡಿದ್ದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವೀಡಿಯೋನ ಲಿಂಕಲ್ಲೂ ಕೂಡ ಹಾಕಿರ್ತೀನಿ. ಆ ವಿಡಿಯೋ ನಿಮಗೆ ನೋಡಿ ಡೀಟೇಲಾಗಿ ಹೇಳಿದ್ದೀನಿ ಏನೆಲ್ಲ ಡಿಫ್ರೆನ್ಸ್ ಆಗುತ್ತೆ, ವಾರಂಟಿ, ಕ್ವಾಲಿಟಿ ಮತ್ತು ಪ್ರೈಸು ಪ್ರತಿಯೊಂದೂ ಕೂಡ. ಸೊ ನಿಮಗೂ ಕೂಡ ಶೋರೂಮಲ್ಲೂ ತೊಗೊಳ್ಬೇಕಂದ್ರೂ ಕೂಡ ಕಡಿಮೆ ಪ್ರೈಸು ಕೂಡ ಅವೈಲೇಬಲ್ ಇರುತ್ತೆ. ಸೊ ಸ್ಟಾರ್ಟಿಂಗ್ ಅಂದರೆ 7,000, 8,000ದಿಂದನೂ ಕೂಡ ನಿಮಗೆ ವಾಷಿಂಗ್ ಮಿಷಿನ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಸೊ ಅಲ್ಲೇ ನೀವೇನು ನೋಡ್ತೀರಾ, ನೀರು ಹಾಕ್ಬಿಟ್ಟು ನೀವು ವಾಶ್ ಮಾಡೋ ಅಂಥ semi automatic washing machines ಅಂತ ಬಂದರೆ, ಸೊ ಅದು ಸ್ಟೋರ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಅದರಲ್ಲಿ ಬ್ರ್ಯಾಂಡೇ ನಿಮಗೆ ಸಿಗುತ್ತೆ, ವಿತ್ ವಾರಂಟಿ ಇರುತ್ತೆ, ವಿತ್ ಸರ್ವಿಸ್ ಇರುತ್ತೆ. ಅದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ನ ನಾವು ಸಜೆಸ್ಟ್ ಮಾಡೋದು. ಸೊ ಇವಾಗ ನಿಮ್ಮ ಮನೆಯಲ್ಲಿ ಈಗ ವಾಟರ್ ಕನೆಕ್ಷನ್ ಇಲ್ಲ ಅಂದರೆ ಸಿಂಟ್ಯಾಕ್ಸ್ ಏನೋ ಯೂಸ್ ಮಾಡ್ತಾ ಇಲ್ಲ, ಟ್ಯಾಂಕ್ ಎಲ್ಲ ಇಲ್ಲ, ಸೊ ನೀವು ನಲ್ಲಿಲಿ ಬರೋ ನೀರನ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ಸೊ ಇದರಲ್ಲಿ ನೀವು ಡೈರೆಕ್ಟಾಗಿ ನೀರನ್ನ ಹಾಕ್ಬಿಟ್ಟು ವಾಶ್ ಮಾಡ್ಬೋದು. ಸೊ ಇಲ್ಲಾಂದರೆ ನಲ್ಲಿಲಿ ನೀರು ಬರುತ್ತೆ, ನೀರನ್ನು ಕನೆಕ್ಟ್ ಮಾಡ್ಕೊಂಡು ವಾಶ್ ಮಾಡ್ಬೋದು. ಇದಕ್ಕೆ ಏನು ಟಾಪ್ ಕನೆಕ್ಷನ್ ರಿಕ್ವೈರ್ಡ್ ಇರಲ್ಲ, ನಲ್ಲಿಲಿ ನೀರು ಬರಬೇಕಂತ ಅನ್ನೋದಿಲ್ಲ. ನೀವೇ ನೀರನ್ನು ಹಾಕ್ಬಿಟ್ಟು ವಾಶ್ ಮಾಡ್ಬೋದು ಅಥವಾ ನಲ್ಲಿಗಾರು ಕನೆಕ್ಟ್ ಮಾಡ್ಕೋಬೋದು. ಸೊ ಇದು ಜಾಸ್ತಿ ಯೂಸ್ ಆಗೋದು ಹಳ್ಳಿಗಳಲ್ಲಿ ಜಾಸ್ತಿ ಯೂಸ್ ಆಗುತ್ತೆ. ಹಳ್ಳಿಗಳಲ್ಲಿ ಜಾಸ್ತಿ ಸಿಂಟ್ಯಾಕ್ಸ್ ಇರೋದಿಲ್ಲ, ನಾರ್ಮಲ್ ಮನೆ ಹತ್ರ ನೀರು ಬರ್ತಾ ಇರುತ್ತೆ. ಸೊ ಇಲ್ಲ ನೀರನ್ನ ತುಂಬಿಟ್ಕೊಂಡು ಕೂಡ ಇದರಲ್ಲಿ ನೀವು ಇದನ್ನ ವಾಶ್ ಮಾಡ್ಬೋದು. ಇದು ಹಳ್ಳಿಗಳಲ್ಲಿ ಹೆಲ್ಪ್ ಆಗುತ್ತೆ. ಸೊ ಅದರಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡೋದು ಬಂದ್ಬಿಟ್ಟು ಒಂದು 5 to 6 ಮಾಡಲ್ ಸಜೆಸ್ಟ್ ಮಾಡ್ತೀನಿ. ಸೊ ಇದನ್ನು ನೀವು ಪರ್ಚೇಸ್ ಮಾಡಬೇಕಂದ್ರೆ ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು. ಸೊ ಅದು ವೆಬ್ಸೈಟ್ ನೇಮೆಲ್ಲ ನಾನು ನಿಮಗೆ ಡೀಟೇಲ್ಸ್ ಹೇಳ್ತೀನಿ, ಹಾಗೆ ಮಾಡಲು ಕೂಡ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಸೊ ಇದೆಲ್ಲ ಬಂದ್ಬಿಟ್ಟು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನು ಈ ರೀತಿ ಇರುತ್ತೆ. ಸೊ ಇದರಲ್ಲಿ ವಾಶ್ ಟಬ್ಬು ಸಪ್ರೇಟ್ ಇರುತ್ತೆ. ಇದರಲ್ಲಿ ವಾಶು ಮತ್ತು ರಿನ್ಸು ಅಂದರೆ ಇದರಲ್ಲಿ ಒಗ್ಗಿಯುತ್ತೆ ಮತ್ತು ಜಾಲಾಡಿಸುತ್ತೆ. ಸೊ ಇದರಲ್ಲಿ ನೀವು ಎಷ್ಟು ನೀರು ಹಾಕ್ತೀರಾ ಅದ್ರ ಮೇಲೆ ಇದೆಲ್ಲ ಕೆಪಾಸಿಟಿ ಇರುತ್ತೆ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು 7 kg capacity. ಇದು ಬಂದ್ಬಿಟ್ಟು ಡ್ರೈ ಟಬ್ಬು. ಸೊ ಇದು ಬಂದ್ಬಿಟ್ಟು ಡ್ರೈ ಆಗುತ್ತೆ ಸಪ್ರೇಟಾಗಿ. ಅದರಲ್ಲಿ ಆಗಿರ್ತಕ್ಕಂಥ ವಾಶ್ ಆಗಿರೋದನ್ನ ಸಪ್ರೇಟಾಗಿ ಡ್ರೈ ಮಾಡೋದಕ್ಕೆ ಅಂತಲೇ ಇದು ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಆಪ್ರೇಟಿಂಗ್ ಇರುತ್ತೆ. ಸೊ ಇದು ನಿಮಗೆ wash timer 5 minutes, 10 minutes, 15 minutes ಈ ಥರ ಇರುತ್ತೆ. ಇಲ್ಲ ಸೋಕಿಂಗ್ ನೆನೆಸಿಡ್ತೀರ ಅಂದ್ರೂ ಕೂಡ ಆಪ್ಷನ್ಸ್ ಇರುತ್ತೆ, ಈ ಥರ ಎಲ್ಲ ಇರುತ್ತೆ. ವಾಟರ್ ಇನ್ಲೆಟ್ ಇದು. ಸೊ ಅಂದರೆ ನೀವು ನೀರನ್ನ ಏನೋ ನಲ್ಲಿಲೇ ನೀರು ಬರುತ್ತೆ ಪರವಾಗಿಲ್ಲ ಅಂದರೆ ನೀವು ಇದರಲ್ಲಿ ಸೊ ಟಾಪ್ ಕನೆಕ್ಷನ್ಗೆ ಕನೆಕ್ಟ್ ಮಾಡ್ಕೋಬೋದು. ನಾರ್ಮಲ್ ವಾಶು, ಇದು ಹೆವಿ ವಾಶು. ಸೊ ಇಲ್ಲ ಅಂದರೆ ಡ್ರೈನು, ನೀರೆಲ್ಲ ಆಚೆ ಬಿಡೋದಕ್ಕೆ ಇದು ಡ್ರೈನ್ ಮಾಡೋದಕ್ಕೆ. ಸೊ ಇಲ್ಲಿ ಬಂದ್ಬಿಟ್ಟು ಸ್ಪಿನ್ ಆಗೋದು, ನಿಮಗೆ ಎಷ್ಟೊತ್ತು ಸ್ಪಿನ್ ಆಗಬೇಕಂತ ಸ್ವಲ್ಪ ಹೊತ್ತು 1 minute, 2 minutes, 3 minutes, 4 minutes, 5 minutes ಈ ಥರ ನಿಮಗೆ ಸ್ಪಿನ್ ಟೈಮರ್ ಬಂದ್ಬಿಟ್ಟಿದ್ದು.
ಈ ಥರ ಇರುತ್ತೆ ನೀವು ಆಪ್ರೇಟಿಂಗ್ ಅಂತ ಬಂದರೆ. ಸೊ ಇದರಲ್ಲಿ ಸ್ಟ್ಯಾಂಡರ್ಡಾಗೆ ನಿಮಗೆ semi automatic washing machines ಯಾವುದೇ ತೊಗೊಳ್ತೀರ ಅಂದ್ರೆ 5 ಇಯರ್ಸ್ ವಾರಂಟಿ ಅನ್ನೋ ಮೋಟ್ರಿಗೆ ಇರುತ್ತೆ. ಕಂಪ್ಲೀಟ್ ಪ್ರಾಡಕ್ಟ್ ಬಂದ್ಬಿಟ್ಟು 2 ಇಯರ್ಸ್ ಇರುತ್ತೆ. ಸೊ ಎಲ್ಲ 5 ಸ್ಟಾರ್ ವಾಷಿಂಗ್ ಮಿಷಿನ್ಸೇ ಇರುತ್ತೆ. ನೀವು ಯಾವುದೇ ತೊಗೊಳ್ತೀರ ಅಂದ್ರೆ ಇದು ಲೇಬಲ್ ಬಂದ್ಬಿಟ್ಟು ಗೌರ್ಮೆಂಟ್ ಕಡೆದು ಹಾಕೋದು. ಸೊ 5 ಸ್ಟಾರ್ ಲೇಬಲ್ ಇರುತ್ತೆ. ಪವರ್ ಕನ್ಸಂಪ್ಷನ್ ಕಡಿಮೆ ತೊಗೊಳುತ್ತೆ, 0.0124 ಯೂನಿಟ್ಸ್ ತೊಗೊಳುತ್ತೆ ಅಷ್ಟೇ ನಮ್ಮ ಪರ್ ಸೈಕಲ್ಗೆ. ಸೊ ಇಲ್ಲಿ ನೀವು ನೋಡ್ತಾ ಇರೋ ಬ್ರ್ಯಾಂಡ್ ಬಂದ್ಬಿಟ್ಟು ಇದು ಕೆಲ್ವಿನೇಟರು. ಸೊ ಇದು ಬಂದ್ಬಿಟ್ಟು ಈಗ ಇದು ಬಂದ್ಬಿಟ್ಟು ರಿಲಯನ್ಸ್ ಅವರ ಟೈಅಪ್ ಬ್ರ್ಯಾಂಡು. ಸೊ ಕೆಲ್ವಿನೇಟರ್ ಮತ್ತು BPL. So ಇದರ ನೀವು ಪ್ರೈಸ್ ನೋಡ್ತೀರಂದ್ರೆ ನಾನು ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಸೊ ಇಲ್ಲೇನು ನೋಡ್ತಾ ಇದ್ರೆ ಇದು ಕೆಲ್ವಿನೇಟರು, ಇದು ಲಾಯ್ಡಲ್ಲಿ. ಸೊ ಇಷ್ಟು ಸದ್ಯಕ್ಕೆ ಡಿಸ್ಪ್ಲೇ ಇರೋದು. ನಿಮಗೆ ಅವೈಲೇಬಲ್ ಬಂದ್ಬಿಟ್ಟು ಎಲ್ಲ ಬ್ರ್ಯಾಂಡ್ಸನ್ನು ಕೂಡ ಸಿಗುತ್ತೆ. ಸೊ ಅದನ್ನ ನಿಮಗೆ ವೆಬ್ಸೈಟಲ್ಲೇ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಓಪನ್ ಮಾಡಿ, ಗೂಗಲಲ್ಲಿ ಅಥವಾ ಮೊಬೈಲಲ್ಲಿ ಅಥವಾ ನೀವು ಸಿಸ್ಟಮ್ ಯೂಸ್ ಮಾಡಿದ್ರೆ ಸಿಸ್ಟಮಲ್ಲೇ. ಸೊ ಅಲ್ಲಿ ರಿಲಯನ್ಸ್ ಡಿಜಿಟಲ್ ಅಂತ ಟೈಪ್ ಮಾಡಿ. ಸೊ ಇದನ್ನ ನೀವು ಮೊಬೈಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಬರುತ್ತೆ. ಸೊ ಇಲ್ಲಿ ನೀವು ಬಂದ್ಬಿಟ್ಟು ಇಲ್ಲಿ ಸರ್ಚ್ ಮಾಡಿ.
ತಡಿ ತಡಿ ತಡಿ, ಒಂದು ನಿಮಿಷ. ಇದು ವೆಬ್ಸೈಟ್.
ಸೊ ವೆಬ್ಸೈಟ್ ನೀವು ರಿಲಯನ್ಸ್ ಡಿಜಿಟಲ್ ಓಪನ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ನೀವು ಸರ್ಚ್ ಮಾಡಿ ಇಲ್ಲಿ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅಂತ, SEMI semi in washing machine ಅಂತ ಆಲ್ರೆಡಿ ಬರುತ್ತೆ ಅಲ್ಲಿ ಟ್ಯಾಬು. ಸೊ ಅದನ್ನು ನೀವು ಸರ್ಚ್ ಮಾಡಿ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಥರ ಎಲ್ಲ ಬರುತ್ತೆ. ಸೊ ಇಲ್ಲಿ ನೀವು ಪ್ರೈಸ್ ಇರುತ್ತಲ್ಲ, ಇಲ್ಲಿ ನಾನೊಂದು 10,000ವರೆಗೂ ಸೆಟ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ 6,990 ಇದೆ, ನಾನು ಇಲ್ಲಿವರೆಗೂ ಸೆಟ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡಿದಾಗೆ ಇಲ್ಲಿ ಸ್ಟಾರ್ಟಿಂಗು ಕ್ಯಾಂಡಿ ಅನ್ನೋ ಒಂದು ಬ್ರ್ಯಾಂಡ್ ಇದೆ, 6,990ಗೆ ಅವೈಲೇಬಲ್ ಇದೆ. ಇದು ಇನ್ಸೈಡ್ ನೋಡ್ತೀರಂದ್ರೆ ನೋಡಿ ಈ ರೀತಿ ಬರುತ್ತೆ. ಸೊ ಅದರಲ್ಲಿ ನಾನು ಆಗಲೇ ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ತೋರಿಸಿದ್ನಲ್ಲ, ಅಲ್ಲ ಈ ರೀತಿ ಇರುತ್ತೆ. ಅದರಲ್ಲಿ single tub, separate wash tub, rinse tub, ಅದೆಲ್ಲ ಸ್ಪಿನ್ ಟಬ್ ಈ ಥರ ಎಲ್ಲ ಇರುತ್ತೆ. ಸೊ ಇದನ್ನ ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು. ಸೊ 6,990 ಇದೆ. ಇಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ನೋಡ್ತೀರಾ, ನೆಕ್ಸ್ಟ್ ಒನಿಡಾ ಬರುತ್ತೆ. ಇದು ಬಂದ್ಬಿಟ್ಟು 7,990 ಇರ್ತಕ್ಕಂಥ ಬ್ರ್ಯಾಂಡ್. ನೋಡ್ತೀರಂದ್ರೆ ಇದು ಫಾಕ್ಸ್ ಸ್ಕೈ ಅಂತ ಒಂದು ಬ್ರ್ಯಾಂಡ್ ಬರುತ್ತೆ. ಇದು ಬಂದ್ಬಿಟ್ಟು 7 kgದು, ಇದು 7,990ಗೆ ಬರುತ್ತೆ. ಇನ್ನೊಂದು ಕಾರ್ಬನ್ ಅಂತ ಬರುತ್ತೆ, ಇದು 8,490 ರೂಪಾಯಿಗೆ ಬರುತ್ತೆ. ಸೊ ಇನ್ನೊಂದು ಲೈಫ್ 7.5 kg ಅಂತ ಬರುತ್ತೆ. ಸೊ ಇದು ಬಂದ್ಬಿಟ್ಟು 8,890 ರೂಪಾಯಿ ಆಗುತ್ತೆ. ಸೊ ಇಲ್ಲ ಇದಕ್ಕಿಂತ ಸ್ವಲ್ಪ ಬೆಟರಾಗಿ ನೀವು ಹೋಗ್ತೀರಂದರೆ ನಾನು ನಿಮಗೆ ಸಜೆಸ್ಟ್ ಮಾಡೋ ಮಾಡಲ್ಸ್ ಬಂದ್ಬಿಟ್ಟು, ಸೊ ಇಲ್ಲಿ 9,190 ಇದೆ ನೋಡಿ, ವೋಲ್ಟಾಸ್ ಅವ್ರದ್ದು. ಸೊ 7.2 kg, ಇದು ತುಂಬಾ ವರ್ತು. ಸೊ ಇದು ನೀವು ವೋಲ್ಟಾಸ್ ಬ್ರ್ಯಾಂಡು, ಟಾಟಾ ಪ್ರಾಡಕ್ಟು. ಸೊ ಇದನ್ನು ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಇದು ಸರ್ವಿಸನ್ನು ಕೂಡ ಅವೈಲೇಬಲ್ ಇರುತ್ತೆ ನೋಡಿ. ಇದು ಪ್ರೈಸ್ ಬಂದ್ಬಿಟ್ಟು 9,190 ರೂಪಾಯಿ ಆಗುತ್ತೆ. ಸೊ ಇದು ವೋಲ್ಟಾಸ್ ಅವ್ರದ್ದೇ 7.5 kg. So ಇದು ಬೆಸ್ಟ್ ಮಾಡಲು, 9,390 ರುಪೀಸ್ಗೆ ಬರುತ್ತೆ. ಡೆಲಿವರಿ ಎಲ್ಲ ಫ್ರೀನೇ ಇರುತ್ತೆ. ಸೊ ಇದನ್ನ ನೀವು ಪರ್ಚೇಸ್ ಮಾಡಬೇಕಂದ್ರೆ ನಿಮ್ಮ ಹತ್ತಿರದ ರಿಲಯನ್ಸ್ ಡಿಜಿಟಲ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಸೊ ನೆಕ್ಸ್ಟ್ ಡೇನೇ ತಂದು ಕೊಡ್ತಾರೆ ಇದನ್ನು. ಇದರಲ್ಲೇ ವರ್ತ್ ಪ್ರೈಸ್ ಇದು. ಸೊ BPL 7 kg ಬರುತ್ತೆ. ಸೊ ಇದು BPL ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಇದು ಹಳೆ ಬ್ರ್ಯಾಂಡು. ಸೊ ಇದು ರಿಲಯನ್ಸ್ ಟೈಅಪ್ ಬ್ರ್ಯಾಂಡ್ ಕೂಡ ಹೌದು ಈಗ.
ಇದರಲ್ಲಿ ಇದು 5 ಸ್ಟಾರ್ದೇನೆ ಬರುತ್ತೆ, ವಿತ್ ಫಿಲ್ಟರ್ ಎಲ್ಲ ಬರುತ್ತೆ. ಇದು ಡಿಸ್ಕೌಂಟ್ಸ್ ಎಲ್ಲ ಹೋಗಿ 8500ಗೆ ಬರುತ್ತೆ. ಇದು 9000 ಪ್ರೈಸು. ಇದು ಆನ್ಲೈನಲ್ಲಿ ಇರ್ತಕ್ಕಂಥ ಪ್ರೈಸು. ನೀವು ಸ್ಟೋರಲ್ಲೇ ಪರ್ಚೇಸ್ ಮಾಡ್ತೀರಾ ಅಂದರೆ ಇದು ಅರೌಂಡ್ ಇವಾಗ ಬರ್ತಾ ಇರೋ ಪ್ರೈಸು. ಸೊ ಚೇಂಜಸ್ ಆಗ್ತಾ ಇರುತ್ತೆ, ಎವ್ರಿ ವೀಕ್ ಅಥವಾ ಎವ್ರಿ ಮಂತ್ ಚೇಂಜಸ್ ಆಗ್ತಾ ಇರುತ್ತೆ. ಇದು ಇವಾಗ ನಿಮಗೆ 8500 ರುಪೀಸ್ಗೆ ಬರುತ್ತೆ. ಈ ಒಂದು ವಾಷಿಂಗ್ ಮಿಷಿನ್ ನೋಡ್ತೀರಾ ಅಂದರೆ BPL ಬ್ರ್ಯಾಂಡ್ದೇನೆ 7 kg capacity ಬರುತ್ತೆ ನೋಡಿ. ಇದು ವರ್ತೇನೆ 8500 ರುಪೀಸ್. ಇದನ್ನು ನೀವು ಕೂಡ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು, ಇಲ್ಲ ನಿಯರೆಸ್ಟ್ ಸ್ಟೋರ್ಗೆ ವಿಸಿಟ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟು ಸ್ಯಾಮ್ಸಂಗ್ ಬ್ರ್ಯಾಂಡಲ್ಲೇ ಸಿಗುತ್ತೆ ನೋಡಿ.
ಎಲ್ಲನೇ ಎಲ್ಲಿ ಸ್ಟಾಕ್ ಇದೆಯಾ?
ಸೊ 9690 ರೂಪಾಯಿ ಆಗುತ್ತೆ. ಸೊ ಇದನ್ನು ಬ್ರ್ಯಾಂಡ್ ವೈಸ್ ನೋಡಿದ್ರೆ 6.5 kg. ಇದನ್ನು ಕೂಡ ಚೆನ್ನಾಗಿದೆ ನೋಡಿ. ಇದನ್ನು ಕೂಡ ಸರ್ವಿಸ್ ಎಲ್ಲ ಚೆನ್ನಾಗಿರುತ್ತೆ. ಇದೆಲ್ಲ ಮೇನ್ ಮೇನ್ ಬ್ರ್ಯಾಂಡಲ್ಲೇ ಸಿಗುತ್ತೆ. 6.5 kg capacity, 9690 ರೂಪಾಯಿ. ಅದೇ ರೀತಿ ಸೊ ನಿಮಗೆ ಇನ್ನೂ ನೆಕ್ಸ್ಟ್ ಮಾಡಲು ನಾವು ಅಲ್ಲಿ ತೋರಿಸಿದ್ನಲ್ಲ, ಸೊ ಅಲ್ಲಿ ಲೈವಲ್ಲಿ ಡಿಸ್ಪ್ಲೇದಲ್ಲಿ, ಸೊ ಅಲ್ಲಿ ಕೆಲ್ವಿನೇಟರ್ ನೀವೇ ನೋಡಿದ್ರಲ್ಲ, ಇದು 7 kg 10,700 rupees ಆಗುತ್ತೆ. ಬಟ್ ಸ್ವಲ್ಪ ಇದು ಪ್ರೀಮಿಯಂ ಬರುತ್ತೆ. ಟೆಫಾನ್ ಗ್ಲಾಸು ಮೇಲ್ಗಡೆ ಆಗಿರ್ಬೋದು, ಸೈಡ್ ಲುಕ್ಕು ಇದೆಲ್ಲ ಸ್ವಲ್ಪ ಇರೋ ಸೆಮಿ ಆಟೋಮೆಟಿಕಲಿ ಸ್ವಲ್ಪ ಲುಕ್ ವೈಸು ಚೆನ್ನಾಗಿದೆ. ಹಾಗೆ ಟಫಾನ್ ಗ್ಲಾಸ್ ಮೇಲೆ ಯೂಸ್ ಮಾಡಿರ್ತಾರೆ. ನೀವು ಬಟ್ಟೆ ವಾಶ್ ಮಾಡಬೇಕಾದ್ರೆ ವಿಸಿಬಲ್ ಆಗುತ್ತೆ, ನಿಮಗೆ ಕಣ್ಣಿಗೆ ಕಾಣುತ್ತೆ ಒಳಗಡೆ ಬಟ್ಟೆ ಯಾವ ಥರ ವಾಶ್ ಆಗುತ್ತೆ ಆಗ್ತಾಯಿದೆ ಎಲ್ಲನೂ ಕೂಡ. ಸೊ ಇದು ಒಳ್ಳೆ ಪ್ರೈಸೇನೆ. ಸೊ ನೀವು ಪರ್ಚೇಸ್ ಮಾಡೋದು ಸುಮ್ಮನೆ ನೀವು ಯಾವುದ್ಯಾವುದೋ ತೊಗೊಂಡು ಎಲ್ಲೆಲ್ಲೋ ಅದು ಸೊ ಮೋಸ ಹೋಗೋ ಬದಲು ಸೊ ಇದಕ್ಕೆ ಹೋಗಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಇದ್ರ ಮೇಲೆ ನಿಮ್ಮ ಅಭಿಪ್ರಾಯ ಏನಿದೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲ ನಾವು ಅದನ್ನೇ ತೊಗೊಳ್ತೀವಿ ಸರ್, ಸೊ ಇದೆಲ್ಲ ಜಾಸ್ತಿ ಆಯಿತು ಅನ್ನೋರಿಗೆ ನಾವೇನು ಹೇಳೋದಕ್ಕಾಗಲ್ಲ, ಯಾಕಂದರೆ ಅವರ ಮೈಂಡ್ಸೆಟ್ ಆ ರೀತಿ ಇರುತ್ತೆ. ಸೊ ನಾವು ನಿಮಗೆ ಸಜೆಸ್ಟ್ ಮಾಡೋದು ಬ್ರ್ಯಾಂಡ್ ಅಂತ ಬಂದಾಗ ಅದ್ರದ್ದು ಸಪ್ರೇಟಾಗಿ ಸರ್ವಿಸ್ ಇರುತ್ತೆ. ಸ್ಯಾಮ್ಸಂಗಲ್ಲೇ ನೀವು 6 kg ಹೋಗ್ತೀರಂದ್ರೆ ಇಷ್ಟೆಲ್ಲ ಇರುತ್ತೆ. ಸೊ ಇನ್ನು ನಿಮಗೆ ತುಂಬಾ ನಾವು ಇನ್ನೂ ಸೆಕೆಂಡ್ ಸೆಕ್ಷನ್ ಕೂಡ ಇದೆ, ಎಲ್ಲ ಬ್ರ್ಯಾಂಡ್ಸ್ ಎಲ್ಲ ಬರುತ್ತೆ. ನೀವಿನ್ನು 11,000 12,000ಕ್ಕೂ ಕೂಡ ಇನ್ನು ಬೇರೆ ಬೇರೆ ಮಷಿನ್ಸ್ ಎಲ್ಲ ಬರುತ್ತೆ. ಸೊ 12,000ಕ್ಕೆ ನನ್ನ ಪ್ರಕಾರ ಅಷ್ಟು ಸೆಮಿ ಆಟೋಮೆಟಿಕ್ಕು. ಸೊ ಇಲ್ಲ ನೀವು ಫುಲ್ ಆಟೋಮೆಟಿಕಲ್ಲೇ ಹೋಗ್ತೀರಾ ಅಂದರೆ ಒಂದು 14,000ಕ್ಕೆಲ್ಲ ನಿಮಗೆ ಫುಲ್ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸೇ ಬಂದುಬಿಡುತ್ತೆ. 13-14 ಸಾವಿರ ಮೇಲೆ ಫುಲ್ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸೇ ಬರುತ್ತೆ. ಅದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ನಾನು just semi automatic washing machines. So ಯಾರೆಲ್ಲ ನೀವು ದೇಸಿ washing machine, tub wash, single tub washing machine ಅಂತ ಹೋಗ್ತಾ ಇರ್ತೀರ, ಅವರಿಗೆ ನಾನು ಸಜೆಸ್ಟ್ ಮಾಡಿರ್ತಕ್ಕಂಥ ವಿಡಿಯೋ ಇದು. ಸೊ ಇದು ಬಂದ್ಬಿಟ್ಟು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸು ನಾನು ಈ ವಿಡಿಯೋದಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಸೊ ಅಂದರೆ ಯಾರೆಲ್ಲ ಇವಾಗ ದೇಸಿ ವಾಷಿಂಗ್ ಮಿಷಿನ್ ಅಥವಾ ಸಿಂಗಲ್ ಟಬ್ ವಾಷಿಂಗ್ ಮಿಷಿನ್ ಇವಾಗ ತೊಗೊಳ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಸೊ ಅವ್ರಿಗೆ ಅವರ ಬಜೆಟಲ್ಲಿ ಇದನ್ನು ತೊಗೊಂಡ್ರೆ ಬೆಸ್ಟ್ ಇರುತ್ತಂತ ಈ ವಿಡಿಯೋ ಮಾಡಿರೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಮಾಡ್ತೀನಿ. ಅಂದರೆ ಕಡಿಮೆ ಪ್ರೈಸಲ್ಲಿ ಯಾವುದೆಲ್ಲ ಮಾಡಲ್ ಸಿಗುತ್ತೆ, ಅದರಲ್ಲಿ ಬೆಸ್ಟ್ ಮಾಡಲ್ ಯಾವುದಂತಲೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೈಡ್ ಮಾಡ್ತೀನಿ. ಅಂದರೆ ಅದನ್ನು ಕೂಡ ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅಲ್ಲಿ ಆಲ್ಮೋಸ್ಟು ಒಂದು 13-14 ಸಾವಿರದಿಂದನೇ ಸ್ಟಾರ್ಟ್ ಆಗುತ್ತೆ ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್. ಅದರಲ್ಲಿ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ನು ಕೂಡ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡಿ, ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.